ಹಾಯ್ ಹಲೋ ನಮಸ್ಕಾರ. ಒಂದು ಸಣ್ಣ ಪುಟ್ಟ ಚಿಕ್ಕ ಮಿನಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಏನು ಗುರು, ಪೆಟ್ರೋಲ್ ಹಾಕ್ಸಿದಾಗಲೇ ರಿಸರ್ವ್ ಬಂದೈತೆ. Oh my god, what do I do ನಾವು? ಗಾಡೀಲಿ ಹೆಂಗಂದ್ರೆ ಫುಲ್ ಟ್ಯಾಂಕ್ ಹಾಕ್ಸಿದ್ರೆ ಮೈಲೇಜ್ ಚೆನ್ನಾಗಿ ಕೊಡುತ್ತೆ. ಅದೇ ಇನ್ನೂರು ಮುನ್ನೂರು ಹಿಂಗೆ ಲೋ ಟ್ಯಾಂಕಲ್ಲಿ ಹಾಕ್ಸ್ತಾ ಹೋದರೆ ಹಾಗಂತ ಕೊಡೋದು ಕೊಡಲ್ಲಪ್ಪ, ಸರ್ ಸರಿಯಾಗಿ ಇಳಿಯುತ್ತೆ ಒಳ್ಳೆ ನೀರು ನೀರು ಕುಡ್ದಂಗೆ. ಏಯ್ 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 ನಾಡ ಇದು ಏನಾಗ್ತದೆ ಬರೀ ಇಲ್ಲಿ ಫುಲ್ ಟೈಟ್ ಆಗ್ಬಿಡೈತೆ ಇಬ್ರು. ನಿಮ್ಮ ಇರೋರು ಮತ್ತು ಮೊಬೈಲ್ ಹೊಡ್ರು. ಅಯ್ಯೋ, ಹ್ಞೂ ಬ್ಯಾಡ್ ಐಡಿಯಾ ಅನ್ಸುತ್ತಪ್ಪ ಇಲ್ಲಿ ಹಾಕಿರೋದು ನಾನು. ಇಲ್ಲಿ ಚೆನ್ನೈ Expressway ಮಾಡ್ತಿದಾರಲ್ಲ ಹೊಸಕೋಟೆ ಹತ್ರ, ಆ ಕಡೆ ಖಾಲಿ ಇರುತ್ತೆ ರೋಡು ಆ ರೈಟ್ ಸೈಡಲ್ಲಿ. ಇಲ್ಲಿ ಫೋಟೋಗ್ರಫಿ ಮಾಡೋ ಒಂದಷ್ಟು ಜನ ಮಾಡಿದ್ದಾರೆ. ಹೊಸಕೋಟೆಲ್ಲಿದ್ದು ನನಗೆ ಗೊತ್ತಿಲ್ಲ ಎಲ್ಲಿ ಅಂತ. ಆಮೇಲೆ ಮ್ಯಾಪಲ್ಲಿ ತೆಗೆದು ಸ್ಯಾಟಲೈಟ್ ವ್ಯೂ ಹಾಕ್ಬಿಟ್ಟು ನೋಡಿದೆ, ಅಲ್ಲಿ ಅಂತ ಗೊತ್ತಾಯಿತು ಆ ಕಡೆ ಮಾಲೂರು ರೋಡ್ ಕಡೆ. ಬಟ್ ಎಲ್ಲಿ ಅಂತ ಈಗಲೂ ಗೊತ್ತಿಲ್ಲ, ಹೋಗಿ ನೋಡಬೇಕಪ್ಪ. ಅಲ್ಲಿಗೆ ಹೋಗೋದಾದ್ರೆ ಹೆಂಗೆ ಅಂತ, ಯಾಕಂದರೆ ಅಲ್ಲೆಲ್ಲ ಎಂಟ್ರಿ ಕ್ಲೋಸ್ ಮಾಡಿರ್ತಾರೆ. ಮೇ ಬಿ ಆ ಕ್ಲೋಸ್ ಆಗಿರೋ ಎಂಟ್ರಿಲೇ ಆ್ಯಕ್ಸೆಸ್ ಮಾಡ್ಕೊಂಡು ಹೋಗ್ಬೇಕನ್ಸುತ್ತೆ. ಅಯ್ಯೋ ಏನು ಗುರು ಅದು, ಒಂದು ಏನು ಹಳ್ಳನಪ್ಪ ಅದು Expressway ವೇಲಿ. ಸೊ ಇದೇ Expressway ವೇ ಅಲ್ಲ, ಇದು ನಾರ್ಮಲ್ ತುಕಾಲಿ Highway. ಆ್ಯಕ್ಚುಲಿ ಇದನ್ನು Expressway ವೇ ಅಂತಲೇ ಮಾಡಿದ್ದು, but it didn't turn out to be one. Maybe ಈ ಕಡೆ ಹೋಗ್ಬೇಕನ್ಸುತ್ತೆ, ಈ ಕಡೆ ಇಲ್ಲ ಆ್ಯಕ್ಸೆಸ್ಸು. ಹೆಂಗೆ ಹೋಗೋದು ಆ ಕಡೆಗೆ? Think this one okay. ಇಲ್ಲ ಆಲ್ರೆಡಿ ಯಾರ ಏನೋ ಮಾಡ್ತಾವ್ರೆ. ಕ್ಯಾ ಚಲ್ ರಹಾ ಹೈ ಬಾ? Wow, some super car show. Wow, Lambo show. ಫೋಟೋಗ್ರಫಿಗೆ ಸುಮ್ಮನೆ. ತೆಲುಗು ಬಿಡ್ಗಾಳು. So that is the spot. ಈ ಕಡೆ ಎಲ್ಲ ಏನು ಅಷ್ಟು ದೂರ ಹೋಗಿಲ್ಲ ಅನ್ಸುತ್ತಪ್ಪ, ಪ್ರೋಗ್ರೆಸ್ ಆಗಿಲ್ಲ ಈ ಕಡೆ. ನೋಡ್ಬೇಕು. ಏನು ಗುರು ಹೋಗ್ತಾ ಇದ್ರೆ ಹೋಗ್ತಾನೇ ಐತೆ ರೋಡಿದು. ಎಷ್ಟು ದೂರ ಮಾಡೋರಪ್ಪ ಇಲ್ಲಿ. ಹಳೆ ಮಾಲೂರು ರೋಡು ವರ್ಗೂ ಏನೋ ಮಾಡಿರ್ಬೇಕಿದು. ಆಮೇಲೆ ಫುಲ್ ಮಣ್ಣು ಮಣ್ಣು, ದಾರಿಲ್ಲ. ಆ ಕಡೆ ಹೋಗೋದು ಹೆಂಗೆ? ಬರೋದೇನೋ ಬಂದ್ಬಿಟ್ಟೆ ನಾನು. ಇಲ್ಲೇ ಮಧ್ಯ ದೂರ್ಸ್ಲಾ? ಆಫ್ ರೋಡ್ ಹೊಡಿಯೋಣ. ಓ ಮಧ್ಯ ಮೋರಿ ಐತೆ ಗುರು. ಹಾಂ ಮೋರಿ ಐತಣ್ಣ ಮಧ್ಯ. ಹೋದ್ರೆ ಅಲ್ಲೇ ಮಳಿ ಮಲಿಕಬೇಕಷ್ಟೇ ಮೋರಿ ಒಳಗೆ. ನಾವು ಎಂಡಿಗೆ ಬಂದ್ಬಿಟ್ಟಿದ್ವಿ. ಇಲ್ಲಿ ವರ್ಕು ಮಾಡೋರೆ. ಓ ಇಲ್ಲಿದೆಯಲ್ಲ ಟರ್ನು. ಅಷ್ಟೇ time for some off road.
ಏ ಜಿಗಿ ಜಿಗಿ ಜಲ್ಲಿ. ಗಾಡೀಲಿ ಏನೋ ಕಮ್ಮಿ ಆದಂಗೆ ಅನ್ಸೈತಲ್ಲ ನನಗೆ. ಏರ್ ಕಮ್ಮಿ ಆಗೈತಾ? ಹ್ಞೂ ಗುರು, ಏರ್ ಕಮ್ಮಿ ಆದಂಗೆ ಐತೆ ಗಾಡಿಗ. ಸಸ್ಪೆನ್ಷನ್ ಹಾರ್ಡ್ ಮಾಡ್ಬಿಟ್ಟು ಟಾಪ್ ಸ್ಪೀಡ್ ತೋರಿಸ್ಲಾ? Fasten your seat belts. ಆ ಕಡೆಯಿಂದ ಬರ್ತೈತೆ ಗಾಡಿ. ಏಯ್ ಹುಂಗ, ಎಕ್ಕಡ್ರ ವಸ್ತಾಂಡರು? ನಾನು ಟಾಪ್ ಸ್ಪೀಡ್ ಕೆಚ್ಚಿದ್ರೆ ಅಂತೂ ಹೋಗಿ ಇಟ್ಟಿರ್ತಿದ್ದೆ ಅವನಿಗೆ. ಏ ಎಕಡೆ ಕಡೆ ವಸ್ತಾಂಡ್ರ, ಹುಷಾರ್ರ. ನನಗೆ ಕಣ್ ಡಿಂಗ್ ಆಗ್ಬಿಡ್ತೈತಲ್ಲ ನಾನು ಯಾವ ಕಡೆ ಬರ್ತಾಯಿದ್ದೀನಿ ಅಂತ. ಏ ಹಳೆ ಡ್ಯೂಕಿ ಗಾಡಿ ಮಧ್ಯಾಹ್ನ ನಿಲ್ಸ್ಬಿಟ್ಟು ಒಂದು ಫೋಟೋ ತಗೋಬೇಕಲ್ಲ ಗುರು ಇಲ್ಲಿ. ಚಿಕ್ಕ ಚಿಕ್ಕ ಮಕ್ಕಳು ಗಾಡಿ ಹತ್ರ ನಿಂತ್ಕೊಂಡ್ಬಿಡ್ತಾರೆ ಬಂದುಬಿಟ್ರೆ ಇಲ್ಲಿ. ನಾನು ಏನು ಮಾಡೋಣ? ಎಂಥ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ಫೋಟೋ ತೆಗಿತಾ ಇದ್ದೀನಿ ನಾನು. ಕ್ಲಿಯರ್ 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 ರೋಡ್ ಗುರು. ಕಲ್ಲೇನ ಹೇಳೋಣ ಸ್ಟ್ಯಾಂಡ್ಗೆ ಸಿಕ್ತು. Should look like ಗಾಡಿ is moving. So ಅದಕ್ಕೋಸ್ಕರ ಕಲ್ಲು. ನಾವು ಸ್ಟ್ಯಾಂಡ್ನ ಫೋಟೋಶಾಪ್ ಮಾಡಿಬಿಡ್ತೀವಿ. ಏನು ಗುರು ಇದು ವೀಲು? ಅಜ್ಜಿ ಚೈನ್ ಲೂಪ್ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದಂಗೆ ಇದ್ದೀನಿ. ಫುಲ್ಲು ಕರ್ಕ್ಲು ಕರ್ಕ್ಲು. ಏಯ್ ಆ ಕಡೆ ನೋಡ್ಬಿಡ್ರಪ್ಪ.